last vlog ಆಗಿರುತ್ತೆ ನಂದು.
ವಿಷ್ಣುವರ್ಧನ್ ನಂತರ ಅವ್ರ ಜಾಗ ತುಂಬ್ತಾರೆ ಅಂದರೆ ಅದು ನಮ್ಮ ಕಿಚ್ಚ ಸುದೀಪ್.
ಕುಶಾನಿ ಫ್ಯಾನು ನಮ್ಮ ತೇಜಸ್ ನಮ್ಮನ್ನ ಬಿಟ್ಟೋದ. ಕಾಯಿಲೆನೇ ಬರಲ್ಲ ಗೈಸ್ ನಮ್ಮನ್ಗೆ. ಸೊ ಆ ತಟ್ಟೆಗೇನೆ ಮಾಡಿ ಹೊರ್ಟೋಗ್ತಾರೆ ಕೆಲವರು. ಸೊ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So guys, ಇವತ್ತಿನ ವ್ಲಾಗು ನಾನು ತಮ್ಮನೇಲಿ ನೋಡಿರ್ತೀರಾ. ಸೊ ಈ ವ್ಲಾಗು ಈ ವರ್ಷದ್ದು last vlog ಆಗಿರುತ್ತೆ ನಂದು. 2024ದು last vlog ಇದು, ಓಕೆನಾ? ಕುಶಾನಿ ನಿಂತ್ಕೊಂಡು ಹಾಯ್ ಮಾಡ್ತಾವಳೆ. ಹಾಯ್ ಕುಶಾನಿ, ಹೆಂಗಿದ್ಯಾ? ಸೂಪರಾಗಿದ್ಯಾ? ಬೈ, ನೀನು ಡ್ರೆಸ್ ತೋರಿಸ್ತೀನಿ, ಡ್ರೆಸ್ ತೋರಿಸು. ತಿರುಗು ತಿರುಗು ತಿರುಗು. ವಾವ್, ಕ್ಯೂಟಾಗಿ ಕಾಣಿಸ್ತಿದ್ಯಾ ಮಗನೆ. ಬೈಲಿ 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 ಬೈಲಿ, ಕ್ಯೂಟಿ ಗರ್ಲ್. ಬೈಲಿ ಒಂದು ಹಾಕ್ಕೊಡು ಮಾಮನ್ಗೆ. ಈ ವರ್ಷದ ಲಾಸ್ಟ್ ಹಾಕ್ಕೊಡು ನನಗೆ. ಸೊ ಗೈಸ್, ಈ ಇಯರ್ದು last vlog ಮಾಡ್ತಿದ್ದೀನಿ. ಬೇಜಾರಾಗ್ತಿದೆ ಈ ವರ್ಷ ಮುಗಿತಿದೆಯಲ್ಲ ಅಂತ. ಬೆಸ್ಟ್ ಬೇಗ ಮುಗ್ದೈತಲ್ಲ ಈ ವರ್ಷ, ಹಿಂಗೆ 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 ಮುಗ್ದೋಯ್ತು. ಸುಮ್ಮನೆ ಅಮ್ಮನ ಮಾಡ್ಸೋಣ. Hi mother India, hello mother India, hi.
Hi, ನಮಸ್ತೆ ಎಲ್ಲರಿಗೂ.
ನಮಸ್ಕಾರ ನಮಸ್ಕಾರ ಎಲ್ರಿಗೂ.
2024 ಮುಗಿತಾ ಬಂತು.
ಹಾಂ,
2025ನ್ನು ಸ್ವಾಗತ ಮಾಡಬೇಕು.
ಹಾಂ
ಈ ವರ್ಷದಲ್ಲಿ ಏನೇನು ಕಳೆದ್ವಿ, ಏನೇನು ಪಡ್ಕೊಂಡ್ವಿ ಎಲ್ಲನೂ ಒಂದು ಮೆಮೊರಿ ಆಗಿರುತ್ತೆ ಖಂಡಿತ ನಮಗೂ.
ಅಲ್ವಾ ಸೋಮ? ಈ ವರ್ಷ ಮುಗಿತಾ ಬರ್ತಿದೆ.
ಹ್ಞೂ
ಸೊ ನಿಂಗೆ ಏನು ಮಾಡ್ಬೇಕು ಅನಿಸ್ತಿದೆ? ಈ ವರ್ಷ ಏನು ಮಾಡಿಲ್ಲ, ಎಲ್ಲೆಲ್ಲಿ ಹೋಗಿಲ್ಲ, ಏನೇನು ಮಾಡಿಲ್ಲ.
ಹ್ಞೂ ಹ್ಞೂ
ಸೊ ಅದನ್ನು ಏನೇನು ಮಾಡ್ಬೇಕು? ಆದರೆ ಫುಲ್ ಮಾಡೋದಕ್ಕಾಗಲ್ಲ, ಕಂಪ್ಲೀಟ್ ಮಾಡೋದಕ್ಕೆ ನನ್ನ ಕೈಲಿ ಆಗಲ್ಲ, ನನಗೆ ಗೊತ್ತು.
<laughs> ಇರೋದೇ ಒಂದೇ ದಿವಸ.
ಇರೋದು ಒಂದು ದಿವಸ ಅಷ್ಟೇ, ಅದು ಮುಗೀತಾ ಬರ ಅಲ್ಲೇ 6 ಗಂಟೆ ಆಗ್ಬಿಟ್ಟಿದೆ ಇವಾಗಲೇ ಟೈಮು.
ಹ್ಞೂ
ಸೊ ಇವಾಗ ಇರೋ ಟೈಮಲ್ಲಿ ನಿಂಗೆ ಏನು ತೋರಿಸ್ಬೋದು ಅದು ತೋರಿಸ್ತೀನಿ.
ಹ್ಞೂ
ನಿಂಗೆ ಏನು ಮಾಡಿಲ್ಲ ಈ ವರ್ಷ ಪೂರ್ತಿ, ನೀನು ಒಂದು ಒಂದು ಏನು ಮಾಡಿಲ್ಲ ಅನ್ನೋದು ಏನಿದೆ?
ನೀನು ನನಗೆ ಮಾಲಲ್ಲಿ ಕರ್ಕೊಂಡೋಗಿ ಪಿಕ್ಚರೇ ತೋರಿಸಿಲ್ಲ ಪುಟ್ಟ.
ನಮ್ಮ ಫ್ರೆಂಡ್ ತೋರಿಸಿಲ್ಲ, ನಮ್ಮ ಫ್ರೆಂಡ್ದು
ಅದು ಫ್ರೆಂಡ್ದಂತ ಹೋಗಿ ತೋರಿಸಿದ್ದು, ನಾವಂತ ಹೋಗಿ ನೋಡಿಲ್ವಲ್ಲ ಯಾವುದು ನಾನು.
ಇದ್ರ ನಮ್ಮ ಮಾಲ್ಗೆ ಹೋಗಿ ಪಿಕ್ಚರ್ ನೋಡಿದ. ಯಾವ ಸಿನಿಮಾಗಳು?
ಇಲ್ಲ, ಮಾಲ್ ನೋಡಿದ್ದೀನಿ, ಇಲ್ಲಿ ಹೋಗಿ ನೋಡಿದ್ದೀವಲ್ವ, ಏಷ್ಯನ್ ಮಾಲ್ ಆಫ್ ಏಷ್ಯನ್.
ಹಾಂ, ಅಷ್ಟೇ. ಅದೇ ಅಂದರೆ ಪಿಕ್ಚರ್ಗೆ ಹೋಗಿಲ್ಲ, PVRಗೆಲ್ಲ ಹೋಗಿಲ್ಲ.
ಹ್ಞೂ ಹ್ಞೂ ನೋಡಿಲ್ಲ.
ಐಸ್ ನಮ್ಮಂಗೆ PVR ಬರ್ತೀನಿ ಇವತ್ತು. ಅದು ಯಾವ ಫಿಲ್ಮ್ ನೋಡ್ತೀವಿ ಹೇಳು?
ಮ್ಯಾಕ್ಸ್ ನೋಡ್ಬೇಕಂತ ನನಗೂ ರಿಲೀಸ್ ಆಗಿದ್ದ ದಿವಸದಿಂದ ಕೇಳ್ತಾ ಇದ್ದೀನಿ, ಅವನಿಗೂ ಟೈಮ್ ಇಲ್ಲ.
ಮ್ಯಾಕ್ಸಿಮಮ್ ಮಾಸ್.
ಆಮೇಲೆ ಇವಳು ನೋಡೋಕೆ ಬಿಡೋದಿಲ್ಲ ಅನ್ನೋದು ಒಂದು ಇದೆ ನನಗೆ, ನೋಡ್ಬೇಕು ಹೇಳು.
ಆಮೇಲೆ ಇನ್ನೊಂದು ಗೈಸ್, ಕುಶಾನಿ ಬೇರೆ ಫಸ್ಟ್ ಟೈಮ್ ಬರ್ತಾರೆ ಥಿಯೇಟ್ರಿಗೆ, ಬರ್ತಾರೆ ಫಸ್ಟ್ ಟೈಮ್. ಕುಶಾನಿ ಥಿಯೇಟ್ರಿಗೆ ಫಸ್ಟ್ ಟೈಮ್ ಬರ್ತೀಯ ಥಿಯೇಟ್ರಿಗೆ. ನೋಡೋಣ ಇರಿ, ಅವಳು ಯಾವ ಥರ ಇರ್ತಾಳೆ, ಒಳ್ಳೆ ಕಾಟ ಕೊಡ್ತಾ ಇರ್ತಾಳ ಅಂತ
ಬಾ ಬಾ, ನೋಡಿಸ್ತಾಳೋ ನೋಡ್ಕೊಡ್ಸಲ್ವೋ, ಬೂ ಹೋಗೋಣ ಬಾ, ರೆಡಿ ಆಗ್ಬಿಟ್ರೆ ಹೋಗ್ಬಿಡ್ಬೇಕು ಅವಳು.
ಗೊತ್ತಿಲ್ಲ. ಹೋಗೋಣ. ಸೊ ಗೈಸ್, ಇನ್ನೊಂದು ಇವಾಗ ಕುಶಾನಿ ಕರ್ಕೊಂಡು ಇವಾಗ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಯಾಕೆ ಅಂತಂದರೆ ಅವಳಿಗೆ ಇಲ್ಲಿ ಎಲ್ಲಿ ರ್ಯಾಷಸ್ ಆಗಿದೆ, ಸೊ ಇಲ್ಲೆಲ್ಲೋ ರ್ಯಾಷಸ್ ಆಗಿಬಿಟ್ಟಿದೆ ನೋಡಿ, ಇಲ್ಲೆಲ್ಲ ಒಂಚೂರು ಚೂರು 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 ರ್ಯಾಷಸ್ ಥರ ಆಗಿದೆ.
ಅಲರ್ಜಿ ಥರ ಆಗ್ಬಿಟ್ಟಿದೆ, ರ್ಯಾಷಸ್ ಆಗಿಬಿಟ್ಟಿದೆ, ಇಲ್ಲಿ ಇಲ್ಲಿ ಇಲ್ಲೇ ಕಾಣಿಸ್ತಿದೆ, ಇಲ್ಲೆಲ್ಲ ರ್ಯಾಷಸ್ ಆಗಿದೆ. ಅದು ಇಷ್ಟೊತ್ತಲ್ಲಿರುತ್ತೆ, ಬೆಳಗ್ಗೆ ಹೊತ್ತು ಇರುತ್ತೆ, ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಇರೋದೇ ಇಲ್ಲ.
ಹಾಂ
ಅದಕ್ಕೆ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು, ತೋರಿಸ್ಕೊಂಬಂದ್ಬಿಡೋಣ ಒಂದ್ಸತಿ ಮಕ್ಕಳ ಡಾಕ್ಟರ್ ಹತ್ರ ಅಂತ ಕರ್ಕೊಂಡು ಹೋಗ್ತೇವೆ. ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ಈಗ ಹೋಗಬೇಕು, ಟೈಮ್ ಆಯ್ತು 6:30ಗೆ.
ಹಾಂ. ಸೊ ಇವಾಗ ಹೋಗಿ ಫಸ್ಟು ಅವಳಿಗೆ ತೋರಿಸ್ಕೊಂಡು ಬರೋಣ ಬನ್ನಿ.
ತೋರಿಸ್ಕೊಂಡು
ಕೇಳೋಣ ಏನಾಗಿದೆ ಅಂತ ಡಾಕ್ಟ್ರಿಗೆ. ಅವಳಿಗೆ ಸಿಕ್ಕಾಪಟ್ಟೆ ರ್ಯಾಷಸ್ ಆಗ್ಬಿಟ್ಟಿದೆ ಗೈಸ್. ಬೆಳಿಗ್ಗೆ ಹೊತ್ತು ತುಂಬ ಒಂಥರ ಚಿಕ್ಕ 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 ಗುಳ್ಳೆ ಥರ ಇರುತ್ತೆ ಕಾಲ ಹತ್ರ. ಅವಳನ್ನ ಕೆರ್ಕೊ ಕೆರ್ಕೊ ಜಾಸ್ತಿ ಮಾಡ್ಕೊಂಡಿದ್ದಾಳೆ.
ಆ ಕೆರೆಯೋದು ಜಾಸ್ತಿ ಅವಳು ಹಿಂಗೆ ಕೆರ್ಕೊತಾನೇ ಇರ್ತಾಳೆ.
ಅದಕ್ಕೇ ಹೋಗೋಣ ಬನ್ನಿ. ಡ್ರೆಸ್ ನಮ್ಮ ಕುಶನ್ ಇದು ಸೂಪರ್ ಡ್ರೆಸ್ ಕುಶಾನಿ.
ಚೆನ್ನಾಗೈತೆ. ಅಬ್ಬು ಕೆರ್ಕೊಂಡು ಕೆರ್ಕೊಂಡು ಅಬ್ಬು ಆಗ್ಬಿಟ್ಟಿದೆಯಂತೆ.
ಊಟ ಕುಶಾನಿ ಯಾಕೆ ಕೆರ್ಕೋತೀನಿ ಏನೋ, ನಿಂಗೆ ಬುದ್ಧಿ, ನಿಂಗೇನು ಬುದ್ಧಿ ಇಲ್ಲ, ನಿಂಗೆ ಕೆರ್ಕೊಂಬೇಡ ಹಂಗೆಲ್ಲ.
ಕುಶಾನಿ, ಮಾಮ ಎಲ್ಲ ಗಲೀಜು ಮಾಡೋಗಿದ್ನಲ್ಲ ಬಟ್ಟೆ ಎಲ್ಲನೂ, ಹೆಂಗಂದೆ ನೀನು ಅವನಿಗೆ ಹೆಂಗೆ ಬೈದೆ? ಬಾ ಬಾ ಮಾಡ್ತೀನಿ ಬಾ. ಹೆಂಗೆ ಹೆಂಗೆ ಹೊಡಿತೀನಿ ಅಂದೆ? ದೆಬ್ಬಲ್ ದೆಬ್ಬಲ್ ಹೆಂಗೆ ಬೀಳ್ತವೆ, ದೆಪ್ಪಲಪ್ಪಲ ಅಂತ.
ದೆಬ್ಬಲ್ ಪಡಪೆ ಅಂತಲ್ ಗೈಸ್.
ಆಮೇಲೆ
ನನ್ನ ಫೋಟೋ ನೋಡ್ಕೊಂಡು ಬಾ ನಿಂಗೆ ದೆಬ್ಬಲ್ ದೆಬ್ಬಲ್ ಅಂತಲ್ ಗೈಸ್ ಅವಳು.
ಆಮೇಲೆ ಬರೆ ಹಾಕ್ತೀನಿ ಅಂತಾಳೆ.
ಹಾಂ
ಪಾಪ ಚಾಕು ಕಾಯಿಸಿ ಎಲ್ಲಿ ಬರೆ ಹಾಕಣ ಅವನಿಗೆ? ಅಲ್ಲಿ ಬರೆ ಹಾಕ್ಬೇಕಂತೆ ಚಾಕು ಕಾಯಿ.
ಸೊ ಗೈಸ್ ಇವಾಗ ಬನ್ನಿ, ಟೈಮ್ ವೇಸ್ಟ್ ಮಾಡಬೇಡ, ಬೇಗ ಬೇಗ ಪಟ ಪಟ ಅಂತ ಈ ಕೆಲಸ ಮುಗಿಸ್ಬಿಡೋಣ. ಏನಮ್ಮ ಅದು ಶೂ ಬೇಕಾ ನಿಂಗೆ? ಯಾಕೆ ಶೂ ಯಾಕೆ ನಿಂಗೆ
ಹಾಕೋಬೇಕು ಇಷ್ಟ ಹಾಕೋಬೇಕು ಅಂತ ಬಿಚ್ಚಿ ಬಿಚ್ಚಿ ಎಸಿತಾಳೆ.
ಕುಶಾನಿ? ನಿಂಗೆ ಶೂ ಬೇಕಾ ಚಪ್ಪಲಿ ಬೇಕಾ?
ಹಾಯ್.
ಹಾಂ ಹಬ್ಬು ಆಗಿದೆ ತೋರಿಸು, ಎಲ್ಲಾಗಿದೆ ಹಬ್ಬು? ಬರೀ ಡೌ ಮಾಡ್ತಾಳೆ, ಡೌರಾಣಿ ಕಣೆ ನೀನು. ಹಾಂ ನಮ್ಮ ಮನೆ ಲಿಫ್ಟು ಈ ವರ್ಷ ಮುಗೀತಾ ಇದೆ, ಆದರೂ ಪರವಾಗಿಲ್ಲ ವರ್ಕ್ ಆಗ್ತಿದೆ ಗೈಸ್ ನಮ್ಮ ಲಿಫ್ಟು. ಇದಕ್ಕೆ ನಿಂಗೆ ಖುಷಿ ಆಗ್ತಿಲ್ವಾ ನಮ್ಮ ಲಿಫ್ಟು ಕೆಲಸ ಮಾಡ್ತಿರೋದಕ್ಕೆ?
ಹಾಂ, ಲಿಫ್ಟ್ ಈ ನಡುವೆ ಕೆಲಸ ಮಾಡ್ತಿದ್ದೆ, ನಿಂತ್ಕೊತಾ ಇಲ್ಲ. ಅದು ತುಂಬಾ ಖುಷಿ ಆಗ್ತಿದೆ.
ಹಾಂ
ಹೊಸ ವರ್ಷಕ್ಕಿಂತ ಜಾಸ್ತಿ ಖುಷಿ ಆಗ್ತಿದೆ.
ನೋಡಿ ಶೂ ಹಾಕೊಂಡ್ ಬಂದವಳು. ಬರೇ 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 ಮಾ ಕುಶಾನಿ, ಬೇಗ ಬಾ ಬೇಗ ಬಾ ಮಾ.
ನಡಿ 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 ಬೇಗ ನಡಿ.
ಈ ವರ್ಷದ ಲಾಸ್ಟ್ ಲಿಫ್ಟ್ ಇದು.
ಶೂ
ಜಸ್ಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಇದು ಸ್ಕಿನ್ ಡಾಕ್ಟ್ರ್ ಹಾಸ್ಪಿಟ್ಲ್. ಏನೇನು ಇದು
ಮಕ್ಕಳ ಡಾಕ್ಟ್ರು,
ಅಂದರೆ ಬರೀ ಸ್ಕಿನ್ ಚೆಕ್ ಮಾಡ್ತಾರೆ, ಬರೀ ಎಲ್ಲ ಮಕ್ಕಳಿಗೆ ಫುಲ್ ಮಕ್ಕಳಿಗೆ ಚೆಕ್ ಮಾಡ್ತಾರೆ.
ಮಕ್ಕಳೆಲ್ಲ ಫುಲ್ಲು ಟೋಟಲ್. ಹ್ಞೂ, ಇವಳು ತೋರಿಸಿದ್ದೀವಿ ಲಾಸ್ಟ್ ಟೈಮ್
ಇದುವರೆಗೂ ಕುಶಾನಿನ ಈ ವರ್ಷ ಪೂರ್ತಿ ಕರ್ಕೊಂಬಂದಿದ್ದೆ ಹಾಸ್ಪಿಟ್ಲಿಗೆ?
ಒಂದೇ ಸಲ.
ಒಂದೇ ಸಲಿನಾ?
ನೀನು ಕರ್ಕೊಂಬಂದಿರೋದು ಒಂದೇ ಸಲ.
ಅಲ್ಲ, ಈ ಹಾಸ್ಪಿಟ್ಲಿಗಲ್ಲ, ಈ ವರ್ಷ ಪೂರ್ತಿ ಮೂರನೇ ಸಲಿನಾ?
ಒಂದು 3-4 ಸತಿ ಕರ್ಕೊಂಡೋಗಿದ್ದೀವಿ. ಜ್ವರ ಬಂದಾಗಲೇ ಕರ್ಕೊಂಡೋಗಿದ್ದೀವಿ.
ಸೊ ಗೈಸ್ ನಾನು ಈ ವರ್ಷ ಪೂರ್ತಿ ಒಂದು 2 ಟೈಮ್ ಹೋಗಿದ್ದೀನಿ ಹಾಸ್ಪಿಟ್ಲಿಗೆ.
ನನ್ನ ಕೇಳು, ನಾನು ಹೋಗೇ ಇಲ್ಲ.
ನೀನು ಹೋಗಿದ್ದೆ ಹಾಸ್ಪಿಟ್ಲಿಗೆ? ಗೈಸ್ ನಾವು ಅಮ್ಮಂಗೆ ಈ ಕಾಯಿಲೆ ಬರ್ದಿರ ಅಂತ ಮನುಷ್ಯರ್ತಾರಲ್ಲ ಅಂತಾರೆ ನಾವು ಅಮ್ಮ ಕಾಯಿಲೆನೇ ಬರಲ್ಲ ಗೈಸ್ ನಮ್ಮ ಅಮ್ಮನಿಗೆ. ಟಚ್ ಹತ್ರ ಬರಬಾರ್ದು ನಮ್ಮ ಅಮ್ಮಂಗೆ ಏನೋ. ಇಲ್ಲಿ ನೋಡಿ ಹಾಸ್ಪಿಟ್ಲ್ ಒಳಗಡೆ ಮಕ್ಕಳು ಆಟ ಆಡಲಿ ಅಂತ ಹಿಂಗೆ ಇಟ್ಬಿಟ್ಟಿದ್ದಾರೆ ಫುಲ್ಲು. ನೋಡಿ ಹೆಂಗೆ ಆಡ್ತಾವಳೆ.
ಹಂಗಲ್ಲ ಹಂಗಲ್ಲ, ಹಂಗೆ ಮುಂದಕ್ಕೆ ಹೋಗ್ಬೇಕು, ಮುಂದಕ್ಕೆ ಹೋಗ್ಬೇಕು ನೀನು. ಹಾಂ, ಹಂಗೆ ಹಂಗೆ ಹಂಗೆ.
ಮಕ್ಕಳುಗಳೆಲ್ಲ ಆರಾಮಾಗಿರಲಿ, ಅಳ್ದರೆ ಇರಲಿ ಅಂತ ಬಿಟ್ಟವ್ರು ಹಿಂಗೆ ಆಟ ಆಡೋಕ್ಕೆ. ದಾರಮಣಿ ತಂದ್ಬಿಡ್ತೀನಿ ನಮ್ಮ ಮನೆಗೆ. ಅಮ್ಮ ಒಂದು ತೊಗೊಂಬರೋಣ ದಾರಮಣಿ ತರೋಣ.
ಸುಮ್ಮನೆ ಮನೇಲಿ ಆಮೇಲೆ ನಮ್ಮದೇ ಮನೇನೇ ಒಂದು ಏನೋ ಆಟ ಸಾಮಾನ್ಯ ಒಂದು ಇದಾಗ್ಬಿಡುತ್ತೆ, ಗೋಡನ್ ಆಗ್ಬಿಡ್ತೈತೆ.
ಆಗಲಿ ಬಿಡಿ ತಂದ್ಬಿಡೋಣ ಗೈಸ್ ಒಂದು ದಾರಮಣಿ ಚೆನ್ನಾಗೈತೆ. ಮಕ್ಕಳು ಆಟ ಆಡ್ತಾಳೆ ಅವಳು.
ಏನು ಗೊತ್ತಾ, ದೊಡ್ಡ ಮಕ್ಳಿಗೆ ಏನೇ ತೊಗೊಂಬಂದರು ಎಲ್ಲ ಚಿಕ್ಕ ಮಕ್ಳಿಗೆ ಯೂಸ್ ಮಾಡ್ತಾರೆ, ಅದು ಬೇಜಾರು.
ಹಾಂ ಪರವಾಗಿಲ್ಲ ಬಿಡು, ಇವಳು ಇವಳು ತರೋಣ ಇವಳಿಗೆ, ಅದು ನೆಕ್ಸ್ಟ್ ಮಗು ಯೂಸ್ ಮಾಡ್ಕೊಳ್ಳಿ.
ಹಾಂ, ಅದೇ ಬೇಜಾರು. ಪಾಪ ಅವೇನು ಮಾಡಿದ್ದು, ಅವಕ್ಕೇನು ಹೊಸವಿರೋದೇ ಇಲ್ಲ, ಎಲ್ಲ ಹಳೆವೇನೆ.
ನೋಡಿ ಸೊ ಗೈಸ್ ನಾನು ಬಂದ್ಬಿಟ್ಟೆ, ನಂಗೆ ಯಾಕೋ ಸಫಕೇಟ್ ಆಗ್ತಿತ್ತು ನನಗೆ ಹಾಸ್ಪಿಟ್ಲೆಲ್ಲ. ನನಗೆ ನಿಜವಾಗ್ಲೂ ಆಗೋದಿಲ್ಲ ಗೈಸ್, ಒಂಥರ ಆಗುತ್ತೆ ನಂಗೆ ಸಫಕೇಟಿಂಗ್ ಫೀಲ್ ಆಗುತ್ತೆ. ಅದಕ್ಕೆ ನಾನು ಬಂದ್ಬಿಟ್ಟೆ ಕೆಳಗಡೆ. ಗೈಸ್, ನಿಮಗೂ ಹಾಸ್ಪಿಟ್ಲ್ ಅಂದರೆ ಸಫಕೇಟಿಂಗಾ ಇಲ್ಲಾಂದರೆ ಹೆಂಗೆ ನಿಮ್ಗೆ ಕಂಫರ್ಟಬಲ್ ಆಗುತ್ತೆ ಹಾಸ್ಪಿಟ್ಲ್ ಇರೋದಕ್ಕೆ? ನನಗಂತೂ ಆಗಲ್ಲ ಗೈಸ್. ಒಂದು 10 ನಿಮಿಷ ನನ್ನ ಕೈಲಿ ಅಲ್ಲಿ ಬದುಕೋಕ್ಕಾಗಲ್ಲ ಹಾಸ್ಪಿಟ್ಲಲ್ಲಿ. ಒಂಥರ ಜೀವ ಹೋದಂಗೆ ಆಗ್ಬಿಡುತ್ತೆ. ಅದು ಸ್ಮೆಲ್ಲು, ಮೆಡಿಸಿನ್ ಸ್ಮೆಲ್ಗಳೆಲ್ಲ ಒಂಥರ ಆಗುತ್ತೆ. ಹಾಂ ಗೈಸ್, ಅವ್ರು ಬರೋವರೆಗೂ ಇಲ್ಲೊಂದು ಮಾರ್ಟಿದೆ, ಅಲ್ಲಿ ಹೋಗಿ ಪ್ರೋಟೀನ್ ಬಾರ್ ತೊಗೊಂಬರೋಣ ಬನ್ನಿ. ಪ್ರೋಟೀನ್ ತಿನ್ನೋಣ ಇವತ್ತು. ಪ್ರೋಟೀನ್ ಸೋರ್ಸ್ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ನಾನು. ಅಟ್ಲೀಸ್ಟು ಎಳ್ನೀರು ಕುಡಿಬಾರ್ದು, ಕೋಲ್ಡ್ ಆಗಿದೆ ನನಗೆ. ಅವ್ರು ಪ್ರೋಟೀನ್ ಚಾಕ್ಲೇಟ್ ತಿನ್ಕೊಂಬರೋಣ ಬನ್ನಿ. ಗೈಸ್, ಇಂಥ ರಸಗುಲ್ಲ ತಿನ್ನೋಕ್ಕೆ ಹೋಗ್ಬಿಡಿ, ಇದೆಲ್ಲ ಸ್ಟಾಕ್ ಮಾಡಿ ಇಕ್ಕಿರ್ತಾರೆ ನೋಡಿ, ಹೆಂಗಾಗ್ಬಿಟ್ಟಿದೆ. ಮೇಂಟೆನೆನ್ಸೇ ಮಾಡಲ್ಲಪ್ಪ ಇಲ್ಲಿ ಮಾಡ್ಕೋರಲ್ಲ. ಆ ಥರ ಎಲ್ಲ ಈಗ ಇಕ್ಬಾರ್ದಪ್ಪ, ತೊಗೊಂಬಿಟ್ಟು ಜನಗಳು ಹಾಳಾಗ್ಬಿಡ್ತಾರೆ. ಪ್ರೋಟೀನ್ ಬಾರ್ ಸಿಕ್ಕಿಲ್ಲ, ಅದಕ್ಕೆ ಆರ್ಬಿಟ್ ತೊಗೊಂಡಿದ್ದೀನಿ, ಮೌತ್ ಫ್ರೆಶ್ನರ್ ತೊಗೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ, ಕಾರಾಗ ಕೂತ್ಕೊಂಡು ಮಾತುಕತೆ ಮಾಡೋಣ ಈ ವರ್ಷದ್ದು ಏನೇನಾಯಿತು ಅಂತ. ಸೊ ಗಾಯ್ಸ್, ಮತ್ತೇನೇನು ಸಮಾಚಾರ? ಅವ್ರು ಬರೋವಾಗ ನಾವಿಬ್ಬರು ಟೈಮ್ ಪಾಸ್ ಮಾಡೋಣ ಇವಾಗ. ಹಾಂ, ಮತ್ತು ಹೆಂಗಿತ್ತು ನಿಮ್ಮ 2024? ಚೆನ್ನಾಗಿತ್ತಾ? ನಂದಂತೂ ಕೇಳಲೇಬೇಡಿ, ಸ್ವಲ್ಪ ವರ್ಸ್ಟಾಗಿತ್ತು, ಇನ್ನು ಸ್ವಲ್ಪ ಚೆನ್ನಾಗಿತ್ತು. ವರ್ಸ್ಟ್ ಪಾರ್ಟ್ ಏನಂತಂದರೆ ನಮ್ಮ ತೇಜಸ್ ನಮ್ಮನ್ನ ಬಿಟ್ಟೋದ. ಸೊ ಅದಂತೂ ನನ್ನ ಬಿಗ್ಗೆಸ್ಟು ಲಾಸು, ಈ ವರ್ಷದ್ದು ಬಿಗ್ಗೆಸ್ಟ್ ಲಾಸ್ ಬಂದ್ಬಿಟ್ಟು ನಂಗೆ ಅದೇನೆ, ತೇಜಸ್ ಬಿಟ್ಟೋಗಿದ್ದು. ಸೊ ಜೊತೆಗೆ ಚೆನ್ನಾಗಿದ್ದ, ಎಲ್ಲ ವರ್ಷ ನಾವೆಲ್ಲ ಜೊತೆಗೆ ಸೆಲೆಬ್ರೇಟ್ ಮಾಡ್ತಿದ್ವಿ ನಾವು ನ್ಯೂ ಇಯರ್ನ. ಸೊ ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದ ಜೊತೆಗೆ ಸೆಲೆಬ್ರೇಟ್ ಮಾಡಿದ್ವಿ ಗೈಸ್. ಒಂದ್ಸಲ ಮಿಸ್ ಆಗಿದೆ ನಾವೆಲ್ಲ. ನ್ಯೂ ಇಯರ್ ಬಂದರೆ ಎಲ್ಲ ಒಟ್ಟಿಗೆ ಗ್ಯಾಂಗೆಲ್ಲ ಮೀಟಾಗಿ ಪಾರ್ಟಿ ಗೀಟಿ ಮಾಡಿಕೊಂಡು ಕೇಕ್ ಕಟ್ ಮಾಡಿಕೊಂಡು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಈ ವರ್ಷ ಅವನೊಬ್ಬ ಮಿಸ್ಸಿಂಗು ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಆಮೇಲೆ ಇನ್ನೊಂದು ವರ್ಸ್ಟ್ ಪಾರ್ಟ್ ಏನಂತಂದರೆ, ಅದೇ ನಂದು ಏನೋ ಸೀಂಗ್ ಆಯ್ತು ಗೊತ್ತಾ, ಅದಂತೂ ವರ್ಸ್ಟೆಸ್ಟ್ ಪಾರ್ಟು, ನನಗೆ ಗೊತ್ತೇ ಇರಲಿಲ್ಲ ಹಂಗೆಲ್ಲ ಆಗುತ್ತೆ ಅಂತ. ಅದಂತೂ ಇದ್ದಿದ್ದು ವರ್ಸ್ಟ್ ಪಾರ್ಟು ನನ್ನ ಲೈಫಲ್ಲಿ. ಸೊ ಅಷ್ಟೆಲ್ಲ ನೆಗೆಟಿವ್ ಬಂದು ಅಷ್ಟೆಲ್ಲ ಏನೋ ನನ್ನ ಬಗ್ಗೆ ಮಾತಾಡಿದ್ರು, ಏನೋ ಮಾಡಿದ್ರು, ಸೊ ಆದರೂ ನೀವು ನನ್ನ ಬಿಟ್ಕೊಡಿಲ್ಲ ಗೊತ್ತಾ. ಬಿಟ್ಕೊಟ್ಟಿದ್ದಾರೆ, ನನ್ನ ಸಪೋರ್ಟ್ ಮಾಡಿಕೊಂಡು ನನ್ನ ಇಲ್ಲಿವರೆಗೂ ಕರ್ಕೊಂಬಂದಿರಲ್ಲ, ಅದಂತೂ ನನ್ನ bestest part of the life. ನಮ್ಮ ನನ್ನ ಸೀರಿಯಲ್ ಬೇರೆ ಬೇಗ ಮುಗ್ದೋಯ್ತು ಈ ವರ್ಷನೇ. ಸೊ ಅದು ಕೂಡ ನನ್ನ ವರ್ಸ್ಟ್ ಪಾರ್ಟೆ. ಈ ವರ್ಷ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿದೆ ಗೈಸ್. ಪಾಸಿಟಿವ್ಗಿಂತ ಜಾಸ್ತಿ ವರ್ಸ್ಟ್ ಪಾರ್ಟೇ, ನೆಗೆಟಿವ್ ಜಾಸ್ತಿ ಆಗಿದೆ ನನ್ನ ಬಗ್ಗೆ ಈ ವರ್ಷದ್ದು. ಸೊ ಪಾಸಿಟಿವ್ ಇನ್ನೊಂದು ಏನು ಅಂತಂದರೆ, ನನಗೆ ಯೂಟ್ಯೂಬಲ್ಲಿ 4 ಲ್ಯಾಕ್ ಆಗಿದ್ದಾರೆ ಈ ವರ್ಷನೇ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ 1 ಮಿಲಿಯನ್ ಆಗಿದ್ದಾರೆ ಈ ವರ್ಷನೇ. ಸೊ ಇವೆಲ್ಲ ಪಾಸಿಟಿವ್ ಪಾಯಿಂಟ್ಸು. ಸೊ ನನಗೆ ಜಾಸ್ತಿ ಪಾಸಿಟಿವ್ ತೊಗೊಳಕ್ಕೆ ಹೋಗಲ್ಲ. ಈ ವರ್ಷ ಸ್ವಲ್ಪ ಜಾಸ್ತಿ ನೆಗೆಟಿವ್ ಅಂತ ಆಗಿದೆ ನನಗೆ, ಅದನ್ನೇ ನನ್ನ ತಲೆಯಲ್ಲಿದೆ. ಸೊ ಅದೆಲ್ಲ ಇರಬೇಕು ಜೀವನದಲ್ಲೆಲ್ಲ, ನೆಗೆಟಿವ್ ಜಾಸ್ತಿ ಇದ್ರೇ ಪಾಸಿಟಿವ್ ಆಗೋದು. ಇಲ್ಲಾಂತಂದರೆ ಪಾಸಿಟಿವ್ ಬರೀ ಪಾಸಿಟಿವ್ ಪಾಸಿಟಿವ್ ಆಗಿದ್ದರೆ ವೇಸ್ಟು ಜೀವನ ಅಲ್ವಾ, ಚೆನ್ನಾಗಿರಲ್ಲ. ಜಾಸ್ತಿ ದಿವಸ ಪಾಸಿಟಿವ್ ಉಳಿಯಲ್ಲ, ನೆಗೆಟಿವ್ ಪಾಸಿಟಿವ್ ಎರಡೂ ಇರಬೇಕು, ಕಹಿ ಸಿಹಿ ಎರಡೂ ಇರಬೇಕು ಜೀವನದಲ್ಲಿ, ಅವಾಗಲೇ ನಾವು ಮುಂದೆ ಹೋಗೋದಕ್ಕಾಗೋದು.
ನೆಗೆಟಿವ್ ಅಂತಂದು ಯಾವತ್ತೂ ದೇವರಣೆಗೆ ಹೇಳ್ತಾ ಇದೀನಿ, ಯಾವತ್ತೂ ಕುಗ್ಗಕ್ಕೆ ಹೋಗ್ಬಿಡಿ, ಕುಗ್ಗಬೇಡಿ ಯಾವತ್ತೂ. ಜೀವನದಲ್ಲಿ ಎಲ್ಲರೂ ಬರ್ತಾರೆ, ನೆಗೆಟಿವ್ ಸ್ಪ್ರೆಡ್ ಮಾಡ್ತಾರೆ, ನಿಮ್ಮನ್ನ ಕುಗ್ಗಿಸ್ತಾರೆ. ಜೊತೆಯಲ್ಲೇ ಊಟ ಮಾಡಿ ತಟ್ಟೆ ಜೊತೆಯಲ್ಲೇ ಊಟ ಮಾಡಿರ್ತಾರೆ ತಟ್ಟೆಯಲ್ಲಿ, ಸೊ ಆ ತಟ್ಟೆಗೇ ಮಾಡಿ ಹೊರ್ಟೋಗ್ತಾರೆ ಕೆಲವರು. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ ಜೀವನದಲ್ಲಿ, ಅವೆಲ್ಲ ಆಗ್ತಿರುತ್ತೆ ಲೈಫಲ್ಲಿ. ಅಂತ ಅಂಥವ್ರು ಇರಬೇಕು, ಅಂಥವ್ರು ಇದ್ರೆ ನೀವು ಬೆಳೆಯೋಕ್ಕಾಗೋದು. ನೋಡಿ ಎಕ್ಸಾಂಪಲ್ ನಾನೇನೆ, ಅಂಥವ್ರಿಂದ ನಾವು ಬೆಳೆಯೋಕ್ಕಾಗೋದು. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ನಿಮ್ಮ ಜೀವನ ನೀವು ನೋಡ್ಕೊಂಡು ಮುಂದೆ ಹೋಗ್ತಾ ಇರಿ. ಜೀವನ ಇನ್ನೂ ತುಂಬ ಇದೆ ಗೈಸ್, ಇನ್ನೂ ನಮಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸುಗಳು ಇವಾಗ, ಇನ್ನೂ ನೋಡೋದು ನಮ್ಗೆ ತುಂಬ ತುಂಬ ಇದೆ. ಇವಾಗೆಲ್ಲ ಕಲ್ತ್ಕೊಂಬಿಡಿ ಅಂತ ಯಾವತ್ತೂ ನಾವು ಮೆರೆಯೋಕೆ ಹೋಗ್ಬಾರ್ದು. ಕಲಿತಾ ಇರ್ಬೇಕು ದಿವಸ ಪೂರ್ತಿ. ಈ ವರ್ಷ ಒಂದಷ್ಟು ಕಲ್ತಿದ್ದೀನಿ, ನೆಕ್ಸ್ಟ್ ವರ್ಷ ಒಂದಷ್ಟು ಕಲಿತೀನಿ, ಹಂಗೆ ಕಲಿತಾ ಇರ್ತೀನಿ, ಜೀವನ ಪೂರ್ತಿ ಕಲಿತಾ ಇರ್ತೀನಿ. ನೋಡೋಣ, ಈ ವರ್ಷ ಸ್ವಲ್ಪ ಚೆನ್ನಾಗಿರಲಿಲ್ಲ, ನೆಕ್ಸ್ಟ್ ವರ್ಷ ಸ್ವಲ್ಪ ಮೋಟಿವೇಟ್ ಆಗಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಇನ್ನು ಸ್ವಲ್ಪ ಜಾಸ್ತಿ ಎಲ್ರೂ ಪ್ರೀತಿಗಳು ಕಲಿಸ್ಕೋತೀನಿ ನೆಕ್ಸ್ಟ್ ವರ್ಷ. ಸೊ ಇದು ನನ್ನ ಗೋಲ್ ನೆಕ್ಸ್ಟ್ ವರ್ಷದ್ದು. ಸೊ ಓಕೆ, ಇನ್ನೂ ತುಂಬ ಇದೆ ಗೋಲ್ಗಳು, ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ಸೊ ಇವಾಗ ಅದೇ ಅವ್ರು ಬರಬೇಕು, ಅವ್ರು ಬರೋಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿರಿ, ನಿಮ್ಮ ಹೇಟರ್ಸು ಕೂಡ ಒಳ್ಳೇದೇ ಬಯಸಿ, ಕೆಟ್ಟದ್ದು ಮಾತ್ರ ಬಯಸ್ಬೇಡಿ ಯಾರಿಗೂ. ಸೊ ಓಕೆ ಅವ್ರಿ ಬರಲಿ, ಅವರು ಬರೋರ್ಗು ವೆಯ್ಟ್ ಮಾಡೋಣ. ಸೊ ಗೈಸ್, ನಾನು ಸ್ವಲ್ಪ ನಿದ್ದೆ ಮಾಡ್ಬಿಟ್ಟಿದ್ದೆ, ಕಾರೇ ಕೂತ್ಕೊಂಡು 1 ಅವರ್ ಆಯಿತು ಗೈಸ್. ನೋಡಿ ಇವಾಗ ಬರ್ತಾವ್ರು ಇವರು, 1 ಅವರ್ ಆದ್ಮೇಲೆ ಬರ್ತಾ ಇರಲ್ಲ ನಮ್ಮ ಇಬ್ಬರು.
ಇವತ್ತು ಮಂಡೇ ಅಲ್ವಾ, ಫುಲ್ ರಶ್ ಇದ್ದಾರೆ.
ಹಾಂ ಹಾಂ
ಅದು ಅಲ್ಲದೆ ಎಲ್ಲ ಅಪಾಯಿಂಟ್ಮೆಂಟ್ ತಗೊಂಡ್ ಬಂದಿದ್ರು.
ಹಾಂ, ಏನೋ ಅಪಾರ್ಟ್ಮೆಂಟ್ ತೊಗೊಂಬಂದಿದ್ರಾ?
ನಾವು ವಿತೌಟ್ ಅಪಾಯಿಂಟ್ಮೆಂಟು,
ಅಪಾಯಿಂಟ್ಮೆಂಟಾ? ಹಾಂ.
ನಾವು ವಿತೌಟ್ ಅಪಾಯಿಂಟ್ಮೆಂಟ್ ಹೋಗಿದ್ವಲ್ಲ, ಸೊ ಅಲ್ಲೂ ಪರಿಚಯದವ್ರು ಯಾರೋ ಇದ್ದವ್ರು ಪಾಪ ಮಧ್ಯದಲ್ಲಿ ಸೇರ್ಸಿ ಕಳ್ಸಿದ್ರು.
ಹ್ಞೂ,
ಅದಕ್ಕೆ thanks ಹೇಳ್ಬಿಟ್ಟು ಬಂದೆ.
ಏನಂದ್ರು ಡಾಕ್ಟ್ರು?
ಅದು 10 ಡೇಸ್ ಆದ್ಮೇಲೆ ಬರಕ್ಕೆ ಹೇಳಿದ್ರೆ 2 ಲೋಷನ್ ಕೊಟ್ಟಿದ್ದಾರೆ ಹಚ್ಚೋದಕ್ಕೆ ಬೆಳಗ್ಗೆ ಸಾಯಂಕಾಲ.
ಹ್ಞೂ ಹ್ಞೂ, ಓಕೆ. ಏಯ್, ನೀನು ಕೆರ್ಕೊಂಡು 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 ಜಾಸ್ತಿ ಮಾಡ್ಕೊಂಬೇಡ ಅದನ್ನು, ಸರಿನಾ?
ಓಕೆ ಡಾಕ್ಟ್ರು ಒಂದು ಚಾಕ್ಲೇಟ್ ಕೊಟ್ರೆ ಇನ್ನೊಂದು ಇನ್ನೊಂದು ಅಂದ್ಲು.
ಓಕೆ ಅನ್ನು. ಹಾಂ ಹಾಂ,
ಹೊಡಿತೀನಿ ನಿನಗೆ ಅಂದರೆ ಇನ್ನೊಂದು ಇನ್ನೊಂದು ಅಂತ ಕೇಳಿ 2 ಇಸ್ಕೊಂಡು ಡಾಕ್ಟರ್ ಹತ್ರನೇ ಡೌನ್ ಮಾಡಿ ಇನ್ನೊಂದು.
ಏನಂದ ಕುಶನ್ ನೀನು ಡಾಕ್ಟ್ರಿಗೆ ನೀನು ಹಂಗಂದ? ಸೊ ಗೈಸ್, ಇವಾಗ ಕುಶನ್ ಇದ್ದು ಬರ್ಡೇಗೆ ಡ್ರೆಸ್ ನಾವು ಕೊಟ್ಟಿದ್ವಿ ಹೊಲಿಯೋದಕ್ಕೆ, ಅದು ನೋಡ್ಬಿಟ್ಟು ತರಬೇಕು ಇವಾಗ. ಗೈಸ್, ಕುಶಾನಿಗೆ ಅವಳ ಬರ್ಡೇಗೆ ಬಟ್ಟೆ ಹೊಲ್ಸೋಕೆ ಕೊಟ್ಟಿದ್ವಿ. ನೋಡಿ, ಇವಳು ಇರೋದೇ ಇಷ್ಟೇ ಇಷ್ಟು, ಇವಳಿಗೆ ಬಟ್ಟೆ ಹೊಲ್ಸ್ಬೇಕಂತೆ.
ಇವಳು ಬಟ್ಟೆ ಹೊಲಿಸ್ಬೇಕು.
ಹಾಂ, ಚಿಕ್ಕ ಚಿಕ್ಕ ಮಕ್ಕಳು ಬಟ್ಟೆ ಹೊಲಿತಾರೆ ಇಲ್ಲಿ, ಚೆನ್ನಾಗಿ ಹೊಲಿತಾರೆ. ಅದಕ್ಕೇ ಹೊಲ್ಸೋಕ್ಕೆ ನಮ್ಮ ಅಕ್ಕ ಕೊಟ್ಟಿದ್ಲು ಆರ್ಡ್ರ್ ಇಲ್ಲಿ, ಅದಕ್ಕೆ ಬರ್ತೀವಿ ತೊಗೊಂಡೋಗೋದಕ್ಕೆ ಆಗಿದೆ ಅಂತ ಫೋನಾಗಿ ಕರೆದ್ರು, ಅದಕ್ಕೆ ಬಂದಿದ್ವಿ. ನೋಡೋಣ ಇವಳು ಬರ್ಡೇ ಬಟ್ಟೆ ಹೆಂಗಿರುತ್ತೆ ಅಂತ.
ಬೇಕಾ ಬಟ್ಟೆ? ಏನು ಬೇಕು? ಹ್ಞೂ
ಬಟ್ಟೆ ಹೇಳು, ನಿಂಗೆ ಬಟ್ಟೆ ಅಂತ ಇಷ್ಟ ಬಟ್ ಆ ತಿಂತೀಯಾ? ಆಮೇಲೆ ಕೊಡ್ಸ್ ನೀವು.
ಕುಶನಿ,
ಕುಶಾನಿ ಹೇಗಿದೆ ನಿನ್ನ ಡ್ರೆಸ್ಸು?
ವಾವ್,
ಕುಶಾನಿ ಫುಲ್ ಖುಷಿ ಆಗ್ಬಿಟ್ಟಳು ಗೈಸ್ ಡ್ರೆಸ್ ನೋಡ್ಬಿಟ್ಟು. ನೋಡಿ ಚೆನ್ನಾಗಿ ಬೇಕಿದ್ದು.
ಹುಲಿ ಹುಲಿದ
ಕ್ಯಾ ನಾಮ್ ನಾಮ್ ಕ್ಯಾ? ಹಾಂ, ಬೋಬಾ ಬೋಬಾ.
ಇಲ್ಲೋಡು,
ಅಪ್ಪ ಸಿಂಹ ಹುಲಿ ಹುಲಿ ಇದ್ದಂಗೆ ಐತೆ
ನಾನು ಬೆಕ್ಕ ಚಿಕ್ಕ ತರ್ತಾರೆ ಅನ್ಕೊಂಡು ಅದು ನೋಡಿದ್ರೆ ಎಷ್ಟು ದೊಡ್ಡದಿದೆ.
ಅಲ್ವಾ? ಕಿತ್ನಾ ಇಯರ್ ಉಸ್ಕೋ? ಹಾಂ, 1 year, 1 year ಬೋಬಾ.
1 year.
ಕುಶಾನಿ ಡ್ರೆಸ್ನ ನಿಂಗೆ ಆಮೇಲೆ ತೋರಿಸ್ತೀನಿ, ರಿವೀಲ್ ಮಾಡ್ತೀನಿ ಅವಳು ಬರ್ಡೇಗೆ, ಓಕೆನಾ? ರೆಡಿ ಆಗಿದೆ ಕುಶಾನಿ ಹಾಕೊಂಡು, ಫಿಟ್ಟಿಂಗ್ ಕರೆಕ್ಟಾಗಿದೆ. ಸೊ ಇವಾಗ ಬನ್ನಿ ಫಿಲಮ್ಗೆ ಹೋಗೋಣ. ಆ ಬೆಕ್ಕು ಮುಟ್ಟಮ್ಮ, ಬೆಕ್ಕು ಮುಟ್ಟು, ಬೆಕ್ಕುನ.
ವಾವ್.
ಅಯ್ಯೋ ಸರ್, ಬೆಕ್ಕು ನೋಡಿ ವಯಸ್ಸು ಹಂಗೈತೆ, ನೋಡೋಕ್ಕೆ ಭಯ ಆಗ್ತೈತೆ. ಕುಶಾನಿ ಬೆಕ್ಕು ಮುಟ್ಟು, ಕುಶಾನಿ ಮುಟ್ಟಮ್ಮ, ಬೆಕ್ಕು ಮುಟ್ಟು ಹೋಗು.
ಚೆನ್ನಾಗಿತ್ತಲ್ವಾ?
ಕಚ್ಚುತ್ತಾ? ಕಚ್ಚಲ್ಲ.
ಹ್ಞೂ.
ಹೊರ್ಟೋಯ್ತು. ಮೂವಿ ಹೋಗೋದಕ್ಕೆ 10:30ಗೆ ಹೋಗ್ಬೇಕು ಮೂವಿಗೆ. ಇವಾಗ ಟೈಮ್ ಬಂದ್ಬಿಟ್ಟು 9:30 ಆಗಿತ್ತು. ಕುಶಾನಿ ಬೇರೆ ಊಟ ಮಾಡ್ಬೇಕಿದೆ, ಅದಕ್ಕೆ ಕುಶಾನಿ ಊಟ ಮಾಡಿಸ್ಕೊಂಡು ಔಷಧಿ ಬೇರೆ ಹಾಕ್ಬೇಕು ಅವಳಿಗೆ.
ಅವಳಿಗೆ ಔಷಧಿ ಹಾಕ್ಬೇಕು.
ಅದಕ್ಕೆ ಮನೆಗೆ ಬಂದು ಇವಾಗ ಊಟ ಮುಗಿಸ್ಕೊಂಡು ಬುಕ್ ಮೈ ಶೋರ್ ಬುಕ್ ಮಾಡಿ ಟಿಕೆಟು. ಸೊ ಹೋಗ್ಬೇಕು ಫಿಲಮ್ಗೆ. ಫಸ್ಟ್ ಊಟ ಮುಗಿಸ್ಕೊಂಡು ಹೋಗೋಣ. ಆಯ್ತು, ಈಗ ಜಸ್ಟ್ ಬಂದು ಮಾಲ್ಗೆ ಪಾರ್ಕಿಂಗ್ ಮಾಡಿದಾಗ ಅಷ್ಟ ನಾವು ಈ ನಂಬರ್ ನೋಡ್ಕೊಬೇಕು, C34. ಆಮೇಲೆ ಮರ್ತೋಗ್ಬಿಡ್ತೀವಿ ಗಾಯ್ಸ್, ಹುಡುಕ್ಬೇಕು ಆಮೇಲೆ ನೈಟ್ ಅಲ್ಲ, ಅದೊಂದು ರೋದ್ನೆ. ಸೊ ಇವಾಗ ಕುಶಾನಿ ಫಸ್ಟ್ ಅವನ ಮನೆಗೆ ಬರ್ತಿರೋದು, ಈ ಮಾಲಿಗೆ ಬರ್ತಿರೋದು.
ಬಂದವಳು ಇಲ್ಲಿಗೆ.
ಈ ಮಾಲಿಗೆ ಬಂದು ಹೇಳ.
ಚೈತ್ರ ನಾವೆಲ್ಲ ಬಂದಿದ್ವಲ್ಲ ನೋಡಕ್ಕಂತೇಳಿ.
Yes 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 yes. ಏ ಕುಶಾನಿ, ನಿನ್ ಶೂ ಎಲ್ಲಿ? ಗಾಯ್ ಕುಶಾನಿ ಶೂ ಹಾಕಿಲ್ಲ ಗಾಯ್ಸ್, ಹಂಗೆ ಹೋಗ್ಬಿಟ್ಟವಳೆ. ಹಾ, ತಣ್ಣಗೈತೆ. ಕುಶಾನಿ ಫುಲ್ ನಿದ್ದೆ ಬಂದ್ಬಿಟ್ಟೈತೆ. ಕಿರ್ಚಾಡ್ತವಳೆ. Hi hi hi, thank you thank you thank you.
Hi Kushani.
Kushani fan.
ಯಾರಿದು? ಹಾ, ಜೋರಾಗಿ ಹೇಳು.
ಯಾರದು?
ಹೇಳು.
ಯಾರು ಹೇಳು?
ಕುಶಾನಿ ಜೋರಾಗಿ ಹೇಳೋದು.
ಚಾ. ಕಿಚ್ಚ ಕಿಚ್ಚ ಅಂತ ಗೈಸ್.
ಸುದೀಪ ಹೇಳು. ಸುದೀಪ.
ಕುಶಾನಿ ಬಾ ಬಾ ಬಾ.
ವಾವನ್ನು ಕುಶಾನಿ.
ಬಾವನ್ನು.
ವಾವನ್ನು.
ಅವಳು ಕುಶಾನಿ ಎಲ್ಲೋ ಒಂಬಿಡಿ, ನಾನು ಯಾವುದೋ ಲೋಕಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ಫೀಲ್ ಮಾಡ್ತಾವಳೆ.
ನಿದ್ದೆ ಗುಂಗಲ್ಲಿದ್ದಾಳೆ ಪಾಪ ಅವಳು.
ಅಲ್ವಾ? ಗೈಸ್, ಎಲ್ಲಿ ಬಂದ್ರು ಬರೀ ಜುಟ್ಟು ಹಾಕ್ಬೇಕು ಅಷ್ಟೇ ಅವಳು. ನಾನು ಜುಟ್ಟು ಬಿಚ್ಕೊಂಡ್ ಬಿಚ್ಕೊಂಡ್ ಕೈಗೆ ಬರ್ತದೆ.
और अपने ओपिनियन सामने वाली सीट पे ना रखें।
ನೋಡಿ ಇಲ್ಲಿ. ಸೂಪರ್. ಖುಷಿ ಅವಳಿಗೆ, ಖುಷಿ ಅವಳಿಗೆ. ಕುಶಾನಿ.
ಅಣ್ಣ, ಒಬ್ಬ ನುಡಿಯಕ್ಕೆ ಇಷ್ಟು ಜನ ಬೇಕಾ?
ಗೈಸ್, ಡ್ಯಾನ್ಸ್ ನೋಡಿ, ಡ್ಯಾನ್ಸ್.
ಆಡಿ ಆಡಿ ಐಸ್ ಪೈಸ್ ಸುಸ್ತಾಗೋಯ್ತು ಐಸ್.
ದಲ ನರಿ ಬುಡಕೋ.
ವಾ, ಪಿಕ್ಚರ್ ಹೆಂಗಿದೆ?
ಲಾಸ್ಟಲ್ಲಿ ಹೇಳ್ತೀನಿ.
ಹಾಂ.
ಲಾಸ್ಟ್ಗೆ ಹೇಳ್ತೀನಿ.
ಸೊ ಗೈಸ್, ಇವಾಗ ಇಂಟ್ರೋಲ್ ಬಿಟ್ರು. ಇಂಟ್ರೋಲ್ಗೆ ಕುಶಾನಿ ಬೇಬಿ ಆಗಲೇ ಕಣ್ಮುಚ್ಕೊಂಡು ಸ್ಲೀಪ್ ಮಾಡ್ತಾಳೆ.
ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇದ್ಲು ಗೊತ್ತಾ?
ಹೆವಿ ಗಾಯ್ಸ್, ಎಷ್ಟು ಎಂಜಾಯ್ ಮಾಡ್ತೀನಿ ಅಂದರೆ ಸಾಂಗ್ ಬಂದರೆ ಡ್ಯಾನ್ಸ್ ಆಡೋದು, ಕಿಚ್ಚ ಸುದೀಪ್ ಸರ್ ಬಂದರೆ ಕಿಚ್ಚ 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 ಅನ್ನೋ ಅವೆಲ್ಲ ಮಾಡ್ತಿದ್ಲು. ಇವಾಗ ಮಲ್ಕೊಂಬಿಡೋಣ ಆರಾಮಾಗಿ.
ಫುಲ್ ನಿದ್ದೆ ಅಲ್ವಾ? ಟೈಮ್ ಎಷ್ಟಾಯಿತು?
ಮಲಗ್ಲಿ ಬಿಡು. ಪಾಪ್ಕಾರ್ನ್ ತಿಂದೆಮ್ಮ?
ಖುಷಿನೇ ಬೇಕೇನಾ?
ಸರಿ, ಪಾಪ್ಕಾರ್ನ್ ತಿಂದೆ, ಪಾಪ್ಕಾರ್ನ್ ತಿಂತೀಯಾ? ಇಲ್ಲ ಬನ್ನಿ, ಪಾಪ್ಕಾರ್ನ್ ತರೋಣ ಹೋಗ್ಬಿಟ್ಟು. ಗಾಯ್ಸ್, ಒಂದು ಪಾಪ್ಕಾರ್ನ್ ಬಂದ್ಬಿಟ್ಟು 300 ರೂಪಾಯಿ ಅಂತೆ. ಆಚೆ ಕಡೆ ಬರೀ 100 ರೂಪಾಯಿ ಅಷ್ಟೇ ಪಾಪ್ಕಾರ್ನ್. 300 ರೂಪಾಯಿ ಗೈಸ್ ಪಾಪ್ಕಾರ್ನು. ತಗೋತಾ ಇದ್ದೀನಿ ನಮ್ಮ ಅಮ್ಮಂಗೆ. ಪಾಪ ನಮ್ಮ ಅಮ್ಮ ಕೇಳೋದು ತಗೊಂಬ ಅಂತ, ಅದಕ್ಕೆ ತಗೊಂತಾ ಇದ್ದೀನಿ.
It immediately on 8800 900 009.
ತಗೊಳಮ್ಮ. Popcorn ತಿನ್ನು.
Thank you for your continued support.
Guys, ನಾನು ಔಟ್ಫಿಟ್ ನೋಡಿ ಗೈಸ್, ಹೆಂಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ 10ಗೆ ಎಷ್ಟು ಕೊಡ್ತೀರಾ ಅಂತ ನಂಗೆ ಹೇಳಿ, ಓಕೆನಾ?
ಕಾಯ್ತಾ ಇದ್ದೀವಿ ರೀ.
ಹೆಂಗಿದೆ? ಚೆನ್ನಾಗಿದೆಯಾ?
ಇವ್ರ ಪಲ್ಸ್ ರೇಟ್ ಕಡಿಮೆ ಆಗ್ತಿದೆ, ಹಿಡ್ಕೊಳ್ಳಿ ಇವ್ರನ್ನ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ಬನ್ನಿ ಸರ್.
ತಿನ್ನು ತಿನ್ನು.
ಮೊದ್ಲು ಇವ್ರನ್ನ ಹಾಸ್ಪಿಟ್ಲ್.
ಸೊ ಗಾಯ್ಸ್, ಈಗ ಫಿಲಮ್ ಮುಗೀತು. ಕುಶಾಯಿ ನೋಡಿ ಮಲ್ಕೊಂಬಿಟ್ಟವಳೆ ಹಿಂದಗಡೆ. ಮಾ, ಪಿಕ್ಚರ್ ಹೆಂಗಿತ್ತು?
ಏ, ಆಮೇಲೆ ಹೇಳ್ತೀನಿ ಅದನ್ನು. ನಿಧಾನವಾಗಿ ಹೇಳ್ಬೇಕು, ಪೂರ್ತಿಯಾಗಿ ಚೂರು ಪರ್ ಹೇಳ್ಬಾರ್ದು.
ಸರಿ ಗಾಯ್ಸ್, ಬನ್ನಿ, ಅಮ್ಮ ಹೇಳ್ತಾರಂತೆ, ಬನ್ನಿ ಹೋಗೋಣ ಇವಾಗ ಕಾರ್ ಹತ್ರ. ಸೊ ಗಾಯ್ಸ್, ಈಗ ಜಸ್ಟ್ ಮನೆಗೆ ಬಂದ್ವಿ.
ಪಿಕ್ಚರ್ ತುಂಬಾ ಚೆನ್ನಾಗಿತ್ತು. ಈ ವರ್ಷದಲ್ಲಿ ಕೊನೆಯದಾಗಿ ನೋಡಿದ್ರು ಒಂದು ಒಳ್ಳೆ ಮೂವಿ ನೋಡಿದೆ ಅನ್ನೋ ಖುಷಿ ನನಗಿದೆ. ಟೈಮ್ ಆಗಲಿ 1 ಗಂಟೆ ಆಯಿತು, ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿದೆ. ನನಗೆ ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು, ಅವ್ರ ಮ್ಯಾನರಿಸಮ್ ಇಷ್ಟ ಆಯಿತು, ಅವ್ರ ಸ್ಟೈಲ್ ಇಷ್ಟ ಆಯಿತು. ಟೋಟಲಾಗಿ ಎಲ್ಲ ನಮ್ಮ ಕನ್ನಡದಲ್ಲಿ ವಿಷ್ಣುವರ್ಧನ್ ನಂತರ ಅವ್ರ ಜಾಗ ತುಂಬ್ತಾರೆ ಅಂದರೆ ಅದು ನಮ್ಮ ಕಿಚ್ಚ ಸುದೀಪ್. ಪಿಕ್ಚರ್ ಮಾತ್ರ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಸ್ಟೋರಿನೂ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಜನೀಶ್ ಶ್ರೀಧರ್.
ಹೌದಾ, ಅವರೇ.
ಅಯ್ಯೋ, ಯಾವ ಪಿಕ್ಚರ್ ಅಂದರೆ ಅದು ಕಾಂತಾರ ಮೂವಿ. ಇದು ಮ್ಯೂಸಿಕ್ ಡೈರೆಕ್ಟ್ರ್, ಇದಕ್ಕೂ ಡೈರೆಕ್ಷನ್ ಮಾಡಿರೋದು, ಮ್ಯೂಸಿಕ್ ಡೈರೆಕ್ಷನ್ ಮಾಡಿರೋದು. ತುಂಬ ಚೆನ್ನಾಗಿದೆ. ಚಳಿ ಕೈ ನಡುಗ್ತಿದೆ, <laughs> ಕೈ ಕಾಲು ಚೆನ್ನಾಗಿದೆ.
ಸೊ ಗೈಸ್, ಈ ವರ್ಷದ್ದು ಬೆಸ್ಟೆಸ್ಟ್ ಪಿಕ್ಚರ್ ಅಂತ ಹೇಳ್ಬೋದು ನಾವು.
ಮೂವಿ
2024ಗೆ ಮ್ಯಾಕ್ಸ್ ಪಿಕ್ಚರ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ನೆಕ್ಸ್ಟ್ ವರ್ಷ. Until then be watching. Love you all.
ಆದಷ್ಟು ಬೇಗ ಸಿಗ್ತೀವಿ ಮುಂದಿನ ವರ್ಷ.
Signing off, bye.